ಶ್ರೀ ಕಾಳಿಕಾದೇವಿ ಪುರಾಣ ಮಂಗಲ ಸಂಪನ್ನ. ನವರಾತ್ರಿ ಹಬ್ಬದ ಅಂಗವಾಗಿ ಕುಷ್ಟಗಿ ಪಟ್ಟಣದ ಶಾಖಾಪುರ್ ರಸ್ತೆಯ ಶ್ರೀ ಕಾಳಿಕಾದೇವಿ ದೇವಸ್ಥಾನದಲ್ಲಿ ವಿಶ್ವಕರ್ಮ ಸಮಾಜದ ವತಿಯಿಂದ ಆಯೋಜಿಸಿದ್ದ 38ನೇ ವರ್ಷದ ಪುರಾಣೋತ್ಸವ ಶನಿವಾರ ಭಕ್ತಿ ಸಡಗರದಿಂದ ಶ್ರೀದೇವಿಯ ಪುರಾಣ ಗ್ರಂಥ ಹಾಗೂ ಭಾವಚಿತ್ರ ಮೆರವಣಿಗೆಯೊಂದಿಗೆ ಸಂಪನ್ನಗೊಂಡಿತು. ಬೆಳಿಗ್ಗೆ ದೇವಸ್ಥಾನದಲ್ಲಿ ಶ್ರೀ ಕಾಳಿಕಾದೇವಿಗೆ ಕುಂಕುಮಾರ್ಚನೆ, ಮಹಾಮಂಗಳಾರತಿ, ವಿಶೇಷ ಪೂಜಾ ಕೈಂಕರ್ಯಗಳು ಜರುಗಿದವು. ಬಳಿಕ ಶ್ರೀದೇವಿ ಭಾವಚಿತ್ರ ಮೆರವಣಿಗೆಗೆ ವಿಶ್ವಕರ್ಮ ಸಮುದಾಯದ ಗುರುಗಳ ಸಮ್ಮುಖದಲ್ಲಿ ಚಾಲನೆ ದೊರೆಯಿತು. ಕಳಸ ಕನ್ನಡಿ ಹಿಡಿದ ಅನೇಕ ಮಹಿಳೆಯರು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ಬಾಜಾ ಭಜಂತ್ರಿ ವಾದನ ಜೊತೆಗೆ ಸಮುದಾಯದ ಯುವಕರು, ಹಿರಿಯರು ಶ್ರೀದೇವಿಗೆ ಜಯಘೋಷಣೆ ಮೊಳಗಿಸುತ್ತಾ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿದರು. ಮಾರ್ಗ ಮಧ್ಯೆ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ಮೆರವಣಿಗೆಯಲ್ಲಿ ಪಾಲ್ಗೊಂಡು ಶ್ರೀದೇವಿ ಭಾವಚಿತ್ರಕ್ಕೆ ಪುಷ್ಪ ಸಮರ್ಪಿಸಿ ಭಕ್ತಿ ಮೆರೆದರು. ಬಳಿಕ ಮಾತನಾಡಿದ ಅವರು, ನವರಾತ್ರಿ ದಸರಾ ಪ್ರಯುಕ್ತ ನಾಡಿನಾದ್ಯಂತ ಶ್ರೀದೇವಿ ಪುರಾಣ ಪ್ರವಚನಗಳ ಧಾರ್ಮಿಕ ಆಚರಣೆಗಳನ್ನು ಹಿರಿಯರು ಮೊದಲಿನಿಂದಲೂ ನಡೆಸಿಕೊಂಡು ಬಂದಿದ್ದಾರೆ. ಈ ಆಚರಣೆಗಳು ನಾಡಿನ ಒಳಿತಿಗಾಗಿ ಮಾಡುವ ಸತ್ಕಾರ್ಯವಾಗಿದೆ. ಪುರಾಣ ಪ್ರವಚನಗಳು ನಮ್ಮ ಸನಾತನ ನಂಬಿಕೆ ಹಾಗೂ ವೈಶಿಷ್ಟ್ಯತೆಗಳನ್ನು ತೋರುವ ಕೈಗನ್ನಡಿಯಾಗಿವೆ. ದುಷ್ಟ ಶಕ್ತಿಗಳನ್ನು ನಿಗ್ರಹಿಸುವ ಶ್ರೀದೇವಿಯು ಸರ್ವರಿಗೂ ಆಯುರಾರೋಗ್ಯ ಸಮೃದ್ಧಿಯನ್ನು ನೀಡಿ ಹರಸಲಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಮಾಜದ ಅಧ್ಯಕ್ಷ ಶರಣಪ್ಪ ಬಡಿಗೇರ್, ಹಿರಿಯರಾದ ಮಾನಪ್ಪ ಕಮ್ಮಾರ್, ಗುರಪ್ಪ ಬಡಿಗೇರ್, ನಗರ ಘಟಕದ ಅಧ್ಯಕ್ಷ ಸಿದ್ದಪ್ಪ ಬಡಿಗೇರ್, ನಗರ ಘಟಕ ಪ್ರಧಾನ ಕಾರ್ಯದರ್ಶಿ ದೇವಪ್ಪ ಬಡಿಗೇರ್, ಕೃಷ್ಣಪ್ಪ ಪತ್ತಾರ್, ಬಸವರಾಜ್ ಬಡಿಗೇರ್, ಶೇಷಗಿರಿ ಸೋನಾರ್, ಅಡಿಯಪ್ಪ ಪತ್ತಾರ್, ನಾಗರಾಜ್ ಬಡಿಗೇರ್, ಅಯ್ಯಪ್ಪ ಬಡಿಗೇರ್, ಅನಿಲ್ ಕಮ್ಮಾರ್, ಶ್ರೀಶೈಲ್ ಬಡಿಗೇರ್, ಶಿವಕುಮಾರ್ ಬಡಿಗೇರ್, ಮಹಾಂತೇಶ್ ಬಡಿಗೇರ್, ಪ್ರಮೋದ್ ಬಡಿಗೇರ್, ಪ್ರಭು ಪತ್ತಾರ್, ಪುರಾಣ ಪ್ರವಚನಕಾರ ನಾಗಲಿಂಗ್ ಬಡಿಗೇರ್, ದೇವಸ್ಥಾನ ಅರ್ಚಕ ಕಾಳಪ್ಪ ಬಡಿಗೇರ್ ಹಾಗೂ ಮಹಿಳೆಯರು ಸೇರಿದಂತೆ ಇನ್ನಿತರರು ಇದ್ದರು.